ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ತಪ್ಪಾಗಿದೆ ಅನ್ನುವಂಥದ್ದು ಕಂಡು ಬಂದ ಪರಿಣಾಮವಾಗಿ ಇವತ್ತು ಮೂಡಾದಲ್ಲಿ ಅವರು ಪಡೆದಿರ್ತಕ್ಕಂಥ ಸೈಟ್ಗಳೇನಿದಾವೆ ಅವು ಕಾನೂನು ಬಾಹಿರವಾಗಿ ಪಡೆದಿರ್ತಕ್ಕಂಥದ್ದು ಅನ್ನುವಂಥದ್ದನ್ನು ಈಗಾಗಲೇ ರಾಜ್ಯದ ಜನರಿಗೂ ಮತ್ತು ಕಾನೂನಾತ್ಮಕವಾಗಿ ಗೊತ್ತಿರ್ತಕ್ಕಂಥದ್ದು. ಅದಕ್ಕೆ ರಾಜ್ಯದ ಗವರ್ನರ್ ಅವರು ಈಗಾಗಲೇ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಇವತ್ತು ಮಾನ್ಯ ಸಿದ್ದರಾಮಯ್ಯವರು ನೈತಿಕ ಹೊಣೆಯನ್ನು ಹೊತ್ತು ಮೊದಲ ಅವ್ರು ರಾಜೀನಾಮೆ ಕೊಡಬೇಕು ಮತ್ತು ತನಿಖೆಗೆ ಸಹಕಾರ ಕೊಡಬೇಕು. ಅವ್ರು ಯಾವಾಗ ತಪ್ಪಿಸ ಅಲ್ಲ ಅನ್ನುವಂಥದ್ದನ್ನು ಅವರು ಕಾನೂನಾತ್ಮಕವಾಗಿ ಅದಾದರೆ ಅವರು ರಾಜ್ಯದಲ್ಲಿ ಮತ್ತೆ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅನ್ನುವಂಥ ಒಂದು ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೇನೆ.
ಸರ್, ಮೊದ್ಲಿಂದ ಹೇಳ್ಕೊಂತಿದ್ದಾರೆ ಸರ್ ಅವರು, ನಮ್ಮ ಜಮೀನನ್ನ ನಾನು ಮೂಡಾದವ್ರು ತಗೊಂಡಿದ್ದಾರೆ, ಅದು ಎಕ್ವೈರ್ ಮಾಡ್ಕೊಂಡಿದ್ರು, 14 ಸೈಟ್ ಅವರೇ ನನಗೆ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಬಿಜೆಪಿಯವರು ಮಾಡ್ತಾ ಇರೋದು ಇದನ್ನೆಲ್ಲ ಅಂತ.
ಈಗಾಗಲೇ ತಮಗೆಲ್ಲ ಗೊತ್ತಿದೆ, ನಾವು ಬೆಂಗಳೂರಿಂದ ಮೈಸೂರುವರೆಗೆ ಪಾದಯಾತ್ರೆ ಮಾಡಿರ್ತಕ್ಕಂಥದ್ದು ಗೊತ್ತಿದೆ, ಜನ ಜಾಗೃತಿಯನ್ನು ಮಾಡ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಮತ್ತು ಅನೇಕ ನಮ್ಮ ರಾಜ್ಯದ ಕಾನೂನು ತಜ್ಞರು ಕೂಡ ಸಿದ್ದರಾಮಯ್ಯವರು ಮಾಡಿರ್ತಕ್ಕಂಥದ್ದು ತಪ್ಪು ಅನ್ನುವಂಥದ್ದನ್ನು ಕೂಡ ಈಗಾಗಲೇ ಹೇಳಿದ್ದಾರೆ. ಅದಕ್ಕೆ ಸಿದ್ದರಾಮಯ್ಯವರು ಸ್ವತಃ ಅವರು ವಕೀಲರಿದ್ದವರು, ಕಾನೂನಕ್ಕೆ ತಲೆಬಾಗಬೇಕನ್ನುವಂಥ ಒಂದು ವಿನಂತಿಯನ್ನು ಮಾಡ್ತೇನೆ.